ಚಿನ್ನು, ಯಾಕಪ್ಪ ಯಾಕೆ ಅಳ್ತಾ ಇದ್ದೀ?
ಅಮ್ಮ, ಅವ ಅಂಕಲ್ ಬೈದ್ಬಿಟ್ರು.
ಯಾಕೆ ಯಾಕೆ ಬೋದ್ರು?
ಅವ ಅಂಕಲ್ ಬಾತ್ರೂಮ್ ಅಲ್ಲಿ ಬಗ್ಗಿ ಬಗ್ಗಿ ನೋಡ್ತಿತ್ತು.
ಆ ಈಗೆಲ್ಲ?
ನಾನು ಕೂಗಿದ್ನಲ್ಲ ಅಮ್ಮ ಅಮ್ಮ ಅಂತ, ಅದಕ್ಕೆ ಓಡೋಯ್ತು.
ಸರಿ ಸರಿ, ನೋಡು, ಈ ವಿಷಯನ ಯಾರು ಕೊಟ್ಟು ಹೇಳ್ಬೇಡ ನೀನು. ಹಾಂ, ನಾನು ವಿಚಾರಿಸ್ಕೊತೀನಿ, ಹೋಗು.
ಅಮ್ಮ, ಅವ ಅಂಕಲ್ ಕೆಟ್ಟವರು, ಒಳ್ಳೆಯವರಲ್ಲ, ಅಂಕಲ್ ಕೆಟ್ಟವರು, ನಾವಿಲ್ಲಿರೋದು ಬೇಡಮ್ಮ, ನಾವು ಹೋಗದ. ಆಂಟಿ ಒಳ್ಳೆಯವರು, ಆದ್ರೆ ಅಂಕಲ್ ತುಂಬಾ ಕೆಟ್ಟವರು ಅಮ್ಮ, ನಾವಿಲ್ಲಿರೋದು ಸರಿ ಇಲ್ಲ, ಬಾ ಹೋಗದ.
ಸರಿ ಆಯಿತು, ಹೋಗಕ್ಕಾಯ್ತದೆ, ಸುಮ್ಮನಿರು ಮಗ, ಹೋಗಕ್ಕಾಯ್ತದೆ, ಸುಮ್ಮನೆ ನೀನು ಏನು ಇದು ಮಾಡ್ಕೋಬೇಡ, ಯಾರು ಕೊಟ್ಟು ಹೇಳ್ಬೇಡ, ಆಯಿತಾ?
ಹ್ಞೂ ಸರಿ ಅಮ್ಮ, ಆಯ್ತು.
ಹೋಗು, ಹೇಳ್ಬೇಡ, ಆಟ ಆಡ್ಕೊ ಹೋಗು.
ಸರಿ ಆಯ್ತು ಅಮ್ಮ.
ಅಲ್ಲ, ಎಂತ ಲೋಪರ್ ನನ್ನ ಮಗ ಇರಬೇಕು, ಈ ಕೆಲಸ ಮಾಡಬೇಕು ಅಂತ ಅದೆಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಇವನು. ಈ ಥರ ಪೋಲಿ ನನ್ನ ಮಗ ಅಂತ ಗೊತ್ತಿತ್ತಿಲ್ಲ. ಇಂಥ ಕೆಟ್ಟ ಕೆಟ್ಟ ಉದ್ದೇಶ ಇಟ್ಕೊಂಡೆ ಅವನು ಹೋಗಿ ಇವೆಲ್ಲ ತೆಗೆದುಕೊಟ್ಟಿರೋದು. ನಾನು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ಥೂ, ಬರಲಿ ಅವನು, ಅವ್ನು ಸರಿಯಾದ ಕೆಲಸ ಮಾಡ್ತೀನಿ ಅಂತ ಲೋಪರ್ ನನ್ನ ಮಗನ ಕಣೆ ಅವನು. ಮಾನ ಮರ್ವದಿಲ್ ಬಾಯಿ ಮುನ್ನಾಕ ಅಂದರು, ಬರಲಿ ಮನೆಗೆ ಅವನ.
ನಿಖಿತಾ, ಊಟ ಆಯ್ತಾ?
ಯಾಕೆ ಊಟ ಹಾಕ್ದ್ರೆ ಊಟ ಮಾಡ್ಸಿರಾ?
ಏನಮ್ಮ, ನಾನು ನಿನ್ನೊಳ್ಳೆ ಕೇಳಿದ್ರೆ ನೀನೇ ನಿಂಗೆ ಇದು ಮಾಡ್ತೀಯ ನೀನು? ನಾನು ಕೆಟ್ಟದ್ದು ಹೇಳೋದನ್ನ ಒಳ್ಳೇದಲ್ವ ಹೇಳಿದ್ದು ನಾನು? ಸ್ವಲ್ಪ ನಾನು ಅರ್ಥ ಮಾಡ್ಕೋಬೇಕಲ್ವ ನೀನು? ಹಾಂ ಹೇಳು. ಓ, ನಾನು ಒಳ್ಳೇದಲ್ವ ಹೇಳಿದ್ದು, ಕೆಟ್ಟದ್ದು ಹೇಳೋದ್ನಾ? ಯಾಕಮ್ಮ, ಏನಾಯಿತು? ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ?
ನೋಡಿ, ನನಗೆ ಅತಿಯಾಗಿ ಮಾತಾಡಬೇಡಿ ನೀವು. ನಂಗೆ ನಿಜಕ್ಕೂ ಭಾಳ ಬೇಜಾರಾಗತ್ತೆ ನನಗೆ. ಏನು ಮಾತಾಡೋದು ನೀವು? ಏನು ಮಾತಾಡೋದು? ಏನು ಒಂಟಿ ಹೆಣ್ಮಕ್ಳು ಏನು ಬಿಟ್ಟೆ ಬಿದ್ದವ್ರೆ ಅನ್ಕೊಬಿಟ್ಟಿದ್ದೀರಾ? ಹಾಂ, ಅದಕ್ಕೆ ನೀವು ಬಾತ್ರೂಮ್ ಬಗ್ಗೆ ನೋಡ್ತೀರಿ? ಹಾಂ.
ನಿಖಿತಾ, ಏನು ಹೇಳ್ತಾ ಇದೀಯ ನೀನು? ಯಾರಿಗಾರು ಹೇಳ್ಬಿಟ್ರೆ ನಾನು ಹೇಳ್ತಿ ಗೊತ್ತಾದ್ರೆ ಏನು ಅನ್ಕೊಳ್ಳಲ್ಲ. ಸುಮ್ಮನೆ ಇಲ್ದವರೆಲ್ಲ ಮಾತಾಡ್ತೀಯಲ್ಲ. ನನ್ನ ಮನೆಗೆ ಬಂದು ನನ್ನೇ ಈ ಥರ ಎಲ್ಲ ಮಾತಾಡ್ತೀಯ ನೀನು. ಯಾವಾಗ ನೋಡಿದೆ ನೀನು? ನೋಡಿದ ನೀನು? ಸಾಕ್ಸಿದ್ಯಾ? ಸಾಕ್ಸಿದ್ಯಾ ಹೇಳು.
ಸಾಕ್ಷಿ ಬೇರೆ ಕೊಡ್ತಾರೆ ಸಾಕ್ಷಿಯ. ಯಾಕೆ ನನ್ನ ಮಗ ಹೇಳಿಲ್ವಾ ಅವ ಅಂಕಲ್ ಬಗ್ಗೆ ನೋಡ್ತಿತ್ತು ಬಾತ್ರೂಮ್ ಅನ್ಬಿಟ್ಟು?
ನೋಡು, ಸುಮ್ಮನೆ ಅತಿಯಾಗಿ ಆಡಬೇಡ ನೀನು. ನಾನೇನಿಗೆ ಬಾತ್ರೂಮ್ ಬಗ್ಗೆ ನೋಡಲಿ? ನನಗೆ ಲೂಜೆ ನನಗೆ. ನೀನು ಸ್ನಾನ ಮಾಡೋದು ನೋಡಬೇಕು ಅಂತ ನನಗೆ ಹುಚ್ಚಿಲ್ಲಮ್ಮ. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ಹಾಗೆ. ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡು. ಇನ್ನೊಬ್ರು ಕ್ಯಾರೆಕ್ಟರ್ ಬಗ್ಗೆ ಏನು ಅನ್ಕೊಳ್ಳಲ್ಲ, ನನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ. ನಿನ್ನ ಮೇಲೆ ನಿನ್ಗೆ ಆಶ್ರಯ ಕೊಟ್ಟಿದ್ದು ಈ ಥರ ಎಲ್ಲ ಅನ್ಸ್ಕೋಬೇಕಲ್ಲ ನಾನು? ಬರಲಿ ನನ್ನ ಹೆಂಡ್ತಿ, ಅದೇನಾಗುತ್ತೋ ಆಗಲಿ. ಫ್ರೆಂಡ್ ಹೀಗೆಲ್ಲ ಹೇಳ್ತಾ ಇದ್ದಾಳೆ ಅವಳು ಅಂತ ಹೇಳ್ತೀನಿ ನಾನು, ಸರಿಯಾ?
ನೋಡಿ, ನನ್ನ ಫ್ರೆಂಡ್ಗೆ ಹೇಳಕ್ ಹೋಗಬೇಡಿ. ಪಾಪ ಅವಳು ಸಾಕಾಗಬೇಕಾಗಿ ಬರ್ತಾಳೆ. ಬಂದೊಳಗೆ ನೋವು ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ ನನಗೆ. ಆದಷ್ಟು ಬೇಗ ಈ ಮನೆ ಖಾಲಿ ಮಾಡ್ಕೊ ಹೋಯ್ತೀನಿ. ನನಗೂ ಇರೋಕ್ಕೆ ಇಷ್ಟ ಇಲ್ಲ ನನಗೆ. ನಿಜವಾಗ್ಲೂ ನಿಮಗೆ ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ಲ ನೀವು ಬಿಡಿ. ನಾವೇ ನೊಂದಿ ಬೆಂದಿ ಎಷ್ಟು ಕಷ್ಟದಲ್ಲಿ ಅಂತ ನಮ್ಗೆ ಗೊತ್ತು, ನಮ್ಮ ಪರಿಸ್ಥಿತಿ ಹಂಗದೆ ಅಂದ್ಬಿಟ್ಟು. ಅದ್ರ ಮಧ್ಯದಲ್ಲಿ ನಿಮ್ಮ ಟಾರ್ಚರ್ಗಳನ್ನು ತರ್ಕೊಂಡು ಇರೋಕ್ಕಾಗಿಲ್ಲ ನಮಗೆ. ಬೇಗ ನಾಚಿಕೆ ಆಗಬೇಕು ಮಗ. ಯಾಕೆ ಸುಳ್ಳು ಹೇಳೋದು? ಯಾಕೆ ಸುಳ್ಳು ಹೇಳೋದು ನಾನು ನಿಮ್ಮ ಮೇಲೆ ಬಾತ್ರೂಮ್ ಬಗ್ಗೆ ನೋಡ್ತಿತ್ತು ಅಂತ? ನಾಚಿಕೆ ಹಾಕಿಲ್ ಬಂಗೆ. ಇನ್ನೊಬ್ರು ಹೆಣ್ಮಕ್ಳನ್ನ ಅಕ್ಕ ತಂಗಿಯರ್ ಅಂತ ಅನ್ಕೋಬೇಕು ಅವತ್ತೇ. ಎಲ್ಲ ನೋಡ್ದವ್ರೆಲ್ಲ ನಮಗೆ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರೆ ದೇವ್ರು ಒಳ್ಳೇದು ಕೊಟ್ಟನ. ಕಣ್ಣು ಹೊಂಟೈತ, ಕಣ್ಣು ಹುಷಾರು.
ನೋಡಿ, ತುಂಬ ಅತಿ ಆಗ್ತಾ ಇದೆ ನಿಮ್ಮದು. ಅತಿಯಾಗಿ ಮಾತಾಡ್ತಾ ಇದ್ದೀರಾ ನೀವು. ಏನಿಗೆ ಮಾತಾಡ್ತಾ ಇದ್ದೀರಾ ನೀವು? ಹೋಗ್ಲಿ ಅಂತ ಸುಮ್ಮನಿರಕ್ಕ. ನನ್ನ ಹತ್ರ ಇವೆಲ್ಲ ಇಟ್ಕೋಬೇಡಿ ನೀವು. ಹೇಳ್ತಾ ಇದ್ದೀನಿ ಕೇಳಿ. ಸುಮ್ಮನೆ ಕೋಪ ಬರ್ಸ್ತೀರಾ.
ನಿಮ್ಮ ಕೋಪ ಬಂದು ನಾನೇ ಮಾಡನೆ, ನಾನೇ ಮಾಡನೆ. ಅಲ್ಲ ಸರಿ, ಬಾತ್ರೂಮ್ ಬಗ್ಗೆ ನೋಡ್ಬೇಕು ಅನ್ನೋದು ಏನಿತ್ತು? ಯಾಕೆ ಬಗ್ಗೆ ನೋಡಿದ್ರಿ ಹೇಳಿ.
ನೋಡು ನಿಖಿತಾ, ನೀನೇನಾದರೂ ಅನ್ನು. ನಾನು ಇಷ್ಟು ದಿನ ಮನಸ್ಸಲ್ಲಿ ಇಟ್ಕೊಂಡಿದ್ದೆ ನಾನು, ಇವಾಗ ಹೊರಗೆ ಹೇಳ್ತಾ ಇದ್ದೀನಿ, ಸರಿಯಾ?
ಒಂದು ವಿಷಯ ನಾನು ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಂಡಿದ್ದೆ, ಕಾಲೇಜ್ ಟೈಮಿಂದಲೂ ಹೇಳೋಕ್ಕಾಗಿರಲಿಲ್ಲ. ನಿಖಿತಾ, ನಾನು ನಿನ್ನ ಕಾಲೇಜಲ್ಲಿದ್ದಾಗಲೇ ತುಂಬ ಇಷ್ಟಪಟ್ಟಿದ್ದೆ, ತುಂಬ ಲವ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರು. ನೋಡು, ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ನಿನ್ನ ಇಟ್ಕೊಳ್ಳಲ್ಲ, ಕಟ್ಕೋತೀನಿ.
ಅಯ್ಯೋ ಲೋಪ ನನ್ನ ಮಗನೇ, ನೀನು ತಿಥಿ ಮಾಡೋದು, ನೀನು ಅಪ್ಪ ಮಾಡೋದು, ನಿನ್ ಗುದ್ದ ತೆಗಿಯೇ. ಏನು ಅನ್ಕೊಬಿಟ್ಟಿದ್ಯಾ ನೀನು? ಆ ಹೆಣ್ಮಕ್ಳು ಒಂಟಿ ಹೆಣ್ಮಕ್ಳು ಅಂದ್ರೆ ಬಿಟ್ಟು ಬಿದ್ದಾರೆ ಅನ್ಕೊಬಿಟ್ಟಿದ್ಯಾ? ಹಾಂ, ಬಿಟ್ಟಾಗ ಬಿದ್ದಾರೆ ಅನ್ಕೊಬಿಟ್ಟಿದ್ಯಾ ಹೇಳು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಹುಷಾರು, ಸರಿಯಾಗಿ ಕೆಲಸ ಮಾಡ್ತೀನಿ ನಿನಗೆ. ಯಾವ ಥರ ಆಡಿದ್ರೆ ನೀನು ಯಾವ ಥರದ ಬೆಂಕಿ ಕಂದಾರು ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ಅಂತ ಹೇಳ್ತಾರ ನಿನಗೆ. ನಾಚಿಕೆ ಹಾಕಿರೋ ನಿನ್ನ ಮನ ಬರೋದಿಲ್ಲ ನಿನಗೆ. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದಾರು ಅಲ್ಲ, ಏನು ಅನ್ಕೊಂಡಿದ್ಯಾ ನೀನು ಅಂತ? ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯಾ ನೀನು? ಇಷ್ಟಪಟ್ಟಿನಿ ಅಂತ ಎಷ್ಟು ದಕ್ಷತಾಗಿ ಹೇಳ್ತೀನಿ ನೋಡು. ಅಲ್ಲ, ಒಂದು ಮಗು ತಾಯಿಯ ಇಷ್ಟಪಟ್ಟಿನಿ ಅಂತ ಬೊಗಳ್ತೀಯಲ್ಲ, ನಿಂಗೆ ನಾಚಿಕೆಗೂ ನಿನಗೆ? ಯಾವತ್ತಾರ ನೀನು ಕಾಲೇಜಲ್ಲಿದ್ದಾಗ ನೀನು ಕುಟ್ಟು ತಿರ್ಕೊಂಡು ನೋಡಿದ್ದೆ ನಾನು. ಅಲ್ಲ, ಈ ಮಾತಂತೀಯಲ್ಲ ನೀನು, ನಾಚಿಕೆಗೂ ನಿನಗೆ ಈ ಮಾತನ್ನಕ್ಕೆ?
ನೋಡು, ನೀನೇನು ಇಷ್ಟಪಡ್ತೀನಿ ಅಂತ ಹೇಳ್ತಿಲ್ಲ, ನಾನು ಇಷ್ಟಪಡ್ತೀನಿ ನಿನ್ನ ಅಂತ ಹೇಳ್ತಿರೋದು, ಅರ್ಥ ಮಾಡ್ಕೋ. ಹೇಗೋ ಆ ಕಳ್ಕೊಂಡಿದ್ದ ಪ್ರೀತಿ ಈಗ ಮತ್ತೆ ಸಿಗುತ್ತೆ ಅಂತ ನಾನು ಬೇಡ ಅನ್ನಲ್ಲ. ಪ್ಲೀಸ್ ನಿಖಿತಾ, ಒಪ್ಕೋ. ನೋಡು, ನಿನ್ನ ಮದುವೆಯಾಗಿ ಆರಾಮಾಗಿ ಇರ್ಸ್ಕೋತೀನಿ.
ಜಾಸ್ತಿ ಆಡಕ್ಕೆ ಬರ್ಬೇಡ ನೀನು. ನನ್ನ ಫ್ರೆಂಡ ಮದುವೆ ಮಾಡ್ಕೊಂಡು ನೀನು ಅಚ್ಚುಕಟ್ಟಾಗಿ ಇಸ್ಕೊಂಡಿರೋ ಸಾಕು, ಅವಳಿಗೆ ತಂದಕ್ಕಿಲ್ಲ ನೀನು. ಸೋಂಬೇರಿ ಹಿಂಗೆ ಎಷ್ಟೊತ್ತು ಮನೇಲಿ ಪಾರ್ಕಲ್ಲಿ ಮನೆ ಕಾಲ ಕಳಿತೀಯೇ. ತಿರ್ಗಾ ನೀನು ಏನು ನೀನು ನಿನ್ನ ಹೆಂಡ್ತಿಗೆ ನಾಚಿಕೆ ಹಾಕಿ ನೀನು ತಿರ್ಗಾ ಹಿಂಗೆಲ್ಲ ಬೊಗಳಕ್ಕೆ. ಥೂ, ಮಾನ ಮರುವುದಿಲ್ದೋದಾನೆ. ಅಲ್ಲ, ಕಟ್ಕೊಂಡಿರೋ ಹೆಡ್ತಿಗೆ ಹಿಟ್ಟು ತಂದಕ್ಕೆ ತಾಕತ್ತಿಲ್ಲ, ಇನ್ನೊಬ್ಳು ಹೆಡ್ತಿ ಬೇಕಂತ ನೋಡ್ದೆ ನೀನುವೇ. ಇಬ್ರು ಹೆಂಗೋ ಹೋದವ್ರು ಕೆಲ್ಸಕ್ಕೆ ಹೋಯ್ತಾರೆ, ಹೆಂಗೋ ಕುತ್ಕೊ ಉಣ್ಣದ ಅನ್ಬಿಟ್ಟು ಅಲ್ವಾ?
ನೋಡು, ನಾನು ಹೇಳ್ತಾ ಇದ್ದೀನಿ ಕೇಳು ನಿಖಿತಾ, ನಿನ್ನ ಕಂಡ್ರೆ ನನಗೆ ಬಹಳ ಇಷ್ಟ ಆಗದೆ. ನೀನು ಒಪ್ಕೊಂಡು ನನಗೆ ಮದುವೆ ಆದರೆ ಸರಿ, ತಾಳಿ ಕಟ್ತೀನಿ, ಆದರೆ ಯಾರಿಗೂ ಗೊತ್ತಿಲ್ಲ ಕಟ್ತೀನಿ, ಆಯಿತಾ? ಆರಾಮಾಗಿರ್ಬೋದು ನೋಡು, ಯೋಚನೆ ಮಾಡು. ನಿನ್ನ ಗಂಡ 15 ವರ್ಷ ಶಿಕ್ಷೆ ಮುಗಿಸ್ಕೊ ಬರೋದು ಯಾವಾಗ ಅವನು? ಇನ್ನು ನಿನ್ನ ಜೊತೆ ಇರೋದು ಯಾವಾಗ ಹೇಳು? ಒಂದು ಗಂಡ ಆಶ್ರಯ ಇಲ್ದೇ ಹೆಣ್ಣು ಬದುಕೋದು ಕಷ್ಟ. ನಾನು ನಿನ್ಗೆ ಆಶ್ರಯ ಕೊಡ್ತೀನಿ, ಹೇಳು, ಒಪ್ಕೋ. ನೋಡು, ಈ ವಿಷಯ ಅವಳಿಗೂ ಗೊತ್ತಾಗಲ್ಲ, ನಿನ್ನ ಫ್ರೆಂಡ್ಗೂ. ನೀನು ಯಾವ್ದ್ರ ಬಗ್ಗೆನೂ ಭಯ ಪಡಬೇಡ ನೀನು. ನಾನು ಯಾವ ವಿಷಯನೂ ಹೇಳಲ್ಲ ಅವಳಿಗೆ.
ಏ ಲೋಪ ನನ್ನ ಮಗನೇ, ಹೋಗು. ಯಾಕೆ ಗಂಡ ಆಶ್ರಯನೇ ಬೇಕಾ? ಯಾಕೆ ಒಂಟಿ ಹೆಣ್ಮಕ್ಳಾದ್ರೆ ಬದುಕಕ್ಕೆ ಹಾಕಿಲ್ವಾ? ನಾನು ಬದುಕು ತೋರಿಸ್ತೀನಿ, ನಾನು ಬದುಕಿ ತೋರಿಸ್ತೀನಿ. ಏನು ಅನ್ಕೊಬಿಟ್ಟಿದ್ಯಾ ನೀನು? ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯಾ ನೀನು. ಇದೆಲ್ಲ ನನಗೆ ಇಷ್ಟ ಆಗಿಲ್ಲ ನನಗೆ, ಹೇಳ್ತಾನೆ ಕೇಳ್ಕೊ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಕಾಯಿ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ಯಾ ನೀನು ಅಂತ? ಆಚೆ ಹಾಕಿ ಮಾನ ಮರ್ವದಿಲ್ವ ನಿನ್ಗೆ ಹಿಂಗೆಲ್ಲ ಬಗ್ಲಕ್ಕೆ ನಿನಗೆ? ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಾ ನೀನು ಲೋಪರ್ ನೀನು ಈ ಥರ ಮಾತಾಡಕ್ಕೆ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಅಲ್ಲ, ನಾಚಿಕೆ ಮಾನ ಮರ್ವದಿಲ್ದ ಗಾಡಿ ನಾಚಿಕೆ ಮಾನ ಮರ್ವದಿಲ್ದಂಗೆ ಬರ್ಲಿ ಅವಳು, ಹೇಳ್ತೀನಿ ಸುಮ್ಕಿರು.
ನೋಡು, ಏನಾದರೂ ನೀನು ಹೇಳಿದ್ರೆ ನಿಜವಾಗ್ಲೂ ನಾನು ಅವಳು ಬಿಟ್ಬಿಟ್ಟು ಹೋಗ್ತೀನಿ. ಅವಳು ಗಂಡನಿಲ್ದಂಗೆ ನಿಂತ್ಕೋಬೇಕಾಯ್ತದೆ ಅಷ್ಟೇ, ಇನ್ನೇನೂ ಆಗಲ್ಲ. ಇನ್ನೇನು ಪ್ರಳಯ ಆಗುತ್ತಾ? ಎಲ್ಲರೂ ಫ್ರೆಂಡ್ ಜೀವನ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾರೆ. ನೀನು ನೋಡಿದ್ರೆ ಅವಳ ಜೀವನನೇ ಹಾಳು ಮಾಡಕ್ಕೆ ನೋಡ್ತಿದ್ಯಾ? ಅವಳು ನೋಡಿದ್ರೆ ಫ್ರೆಂಡು ಫ್ರೆಂಡು ಅಂದ್ಬಿಟ್ಟು ನಿನ್ನ ಮನೇಲಿ ಇರಿಸ್ಬಿಟ್ಟು ಆರಾಮಾಗಿ ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಂಥವಳು ಮನ್ಸಿಗೆ ನೋವು ಮಾಡ್ತೀಯಾ?
ನೋಡು, ಅದಕ್ಕೋಸ್ಕರ ನಾನು ಎಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು. ಪಾಪ ಅವಳಿಗೋಸ್ಕರ ನಾನು ಸುಮ್ಮನೆ ಇರೋದು, ಅವಳು ಮನ್ಸು ನೋವು ಮಾಡ್ಕೊತಾಳೆ ಅಂತ ಹಂಗೆ ಅನ್ಕೊಂಡು ಸದರ ಮಾಡೋದಕ್ಕೆ ಬಂದ್ರೆ ನೀನು ಅನ್ಕೊಟ್ಟೆ. ನಾನು ಏನು ಮಾಡ್ಬೇಕು ಅದು ಮಾಡೇ ಮಾಡ್ತೀನಿ, ತಪ್ಪಿಸ್ಕೊಳಕ್ಕಂತೂ ಆಯ್ಕಿಲ್ಲ. ಆಡ್ತಾನೆ ಎಷ್ಟು ದಕ್ಷತಿದ್ರು ಬಂದು ನೀನು ಬಾತ್ರೂಮ್ ಬಂದು ನೋಡ್ತಿದ್ದೆ ನೀನು. ಇದೇ ಕೆಲಸ ಬೇರೆ ಯಾರು ಮಾಡಿದ್ರೆ ಎಷ್ಟೊತ್ತಿಗೆ ಅವ್ರ ಕತೆನೇ ಬೇರೆ ಆಗಿತ್ತು. ಏನೋ ಹೋಗ್ಲಿ ಅಂತ ಸುಮ್ಮನೆ ಬಿಟ್ಟಿನಿ ನಾನು. ನಾನುವೇ ಇರಕ್ಕಿಲ್ಲ, ನಾನು ಬೇರೆ ಮನೆ ಮಾಡ್ಕೊ ಹೋಗ್ತೀನಿ. ನಿನ್ನ ಜೊತೆ ಇರಕ್ಕೆ ನಂಗೇನು ಹುಚ್ಚು ಬಂದಿಲ್ಲ ನನಗೆ. ಏಸ್ಗೆ ಕಂಡ್ಮೇಲೆ ಹೆಂಗೆ ದೂರ ಇರ್ಬೇಕು ಹಂಗೆ ಇರಕ್ಕೆ ನಮಗೂ ಗೊತ್ತು. ಇರ್ತೀನಿ ನೋಡ್ಕೊ.
ಇಲ್ಲ ನಿಖಿತಾ, ಪ್ಲೀಸ್ ನಿಖಿತಾ, ಪ್ಲೀಸ್ ಅರ್ಥ ಮಾಡ್ಕೊ. ನೋಡು, ನಾನು ಎಷ್ಟು ಇಷ್ಟಪಟ್ಟಿದ್ದೆ ಗೊತ್ತಾ ನಿನ್ನ? ಆ ಕಾಲೇಜ್ ಡೇಸಲ್ಲಿ ತುಂಬ ಇಷ್ಟಪಟ್ಟಿದ್ದೆ.
ನಿಜವಾಗ್ಲೂ ನಿನ್ನ ಪ್ರೀತಿನ ನಾನು ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ ನಾನು. ಪ್ಲೀಸ್ ಪ್ಲೀಸ್ ನಿಖಿತಾ, ಯಾರಿಗೂ ಗೊತ್ತಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ನೀನು ಏನಾರು ನಾನು ಸುದ್ದಿಗೆ ಬಂದ್ರೆ ನಾನು ಕಂಪ್ಲೇಂಟೇ ಕೊಡ್ತೀನಿ. ನಾನು ನೋಡ್ಕೊ, ನಿನಗೆ ಕಂಪ್ಲೇಂಟೇ ಕೊಡ್ತೀನಿ, ನೋಡ್ಕೊ. ನಿನ್ಗೆ ನಿಂಗೆ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದ್ರೆ ಕೇಳಿ ನಿನಗೆ.
ಸರಿ ಬಿಡಮ್ಮ, ಆಯಿತು. ಇವಾಗ ಏನು ಇವಾಗ ಬೇಡ ಅಂತ ಅಂದೆ ತಾನೇ? ಇನ್ನು ನನ್ನ ಸುದ್ದಿ ಬರಬೇಡ ನೀನು. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗು ಬೇಗ. ನೀನು ನನ್ನ ಕಣ್ಣು ಮುಂದ್ಗಡೆ ಇದ್ರೆ ನನಗೆ ಇರೋಕ್ಕಾಗಲ್ಲ, ನನಗೆ ಮದುವೆ ಆಗೋಣ ಅನ್ಸುತ್ತೆ. ಆದಷ್ಟು ಬೇಗನೆ ಮನೆ ಖಾಲಿ ಮಾಡ್ಕೊಂಡು ಹೋಗು. ಇದು ನಮ್ಮ ಮನೆ, ನಿಮ್ಮ ಮನೆ ಅಲ್ಲ. ಓವರಾಗಿ ಆಡಕ್ಕೆ ಬರಬೇಡ ನೀನು.
ನನಗೇನು ಹುಚ್ಚಾರ? ಇಷ್ಟೆಲ್ಲ ಆದ್ಮೇಲೆ ಇಲ್ಲಿರಕ್ಕೆ ನಂಗೇನು ತಲೆ ಕೆಟ್ಟೋಗೋದೇನು ಕಡಿದ್ಯಾ? ಹುಚ್ಚ ಅನ್ಕೊಂಡಿದ್ಯೋ? ನಾನು ಇರಕ್ಕಿಲ್ಲ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಬಾಯಲ್ಲಿ ಮುನಾಕ ಯಾವ ಥರ ಕೆಟ್ಟ ದೃಷ್ಟಿಲಿ ನೋಡ್ತಾನೆ. ಒಂಟಿ ಹೆಣ್ಮಕ್ಳು ಜೀವನ ಮಾಡೋದೇ ಕಷ್ಟ ಇಂಥ ನನ್ನ ಮಕ್ಕಳಿಂದವ. ಏನು ಮಾಡೋದು ಹೇಳಿ? ನನ್ನ ಗಂಡ ನೋಡಿದ್ರೆ ಕೊಲೆ ಮಾಡ್ಬಿಟ್ಟು 15 ವರ್ಷ ಶಿಕ್ಷೆ ಅಂತ ಅಲ್ಲಿ ಹೋಗಿ ಜೈಲಲ್ಲಿ ಕೂತವ್ನಿ. ಇಲ್ಲಿ ನೋಡಿದ್ರೆ ನನಗೆ ಈ ಥರ ಟಾರ್ಚರು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಅಲ್ಲ, ಬೇಲಿನಿದ್ದು ಒಲೆ ಮೇದಂಗೆ ಇವರೇ ಹಿಂಗಾಡ್ದಾಗ ಬೇರೆದಾಗೋದು ಆಡೋದು ಹೆಚ್ಚ ಹೆಚ್ಚ ಹೇಳಿ? ಹೇಳ್ಬಿಡೋದ ನನ್ನ ಸ್ನೇಹಿತೆಗೆ ಅನಿಸ್ತದೆ. ಪಾಪ ಅವಳು ಸಂಸಾರ ಯಾಕೆ ಹಾಳು ಮಾಡೋದು ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ನಾನು ಸುಮ್ಮನೆ ಹೇಳೋದು ಬೇಡ ಬಿಡೋದು ಬೇಡ ಅಂದ್ಬಿಟ್ಟು ಈ ಥರ ಬುದ್ಧಿ ಕಲ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಇಲ್ಲಪ್ಪ ನನ್ನ ಮಗನ. ಆದಷ್ಟು ಬೇಗ ಹೊಂಟೋಯ್ತೀನಿ. ಪಾಪ ನನ್ನಿಂದ ಅವಳಿಗೆ ಯಾಕೆ ತೊಂದರೆ? ತೊಂದರೆ ಕೊಡೋದ್ರಲ್ಲ ಅರ್ಥವೇ ಇಲ್ಲ. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.